ಯಾವುದೋ ಕರೆ ಬಂತು ಅಂತ ಆರೋಹಿ ಹೊರಗಡೆ ಹೋಗ್ತಾಳೆ. ಅಲ್ಲಿ ಇವಳು ಪ್ರಭಾತ್ ಅವರನ್ನು ಭೇಟಿಯಾಗುತ್ತಾಳೆ. ಅವರು ಇವಳ ಹತ್ತಿರ ಅದ್ಯಾವುದೋ ಸತ್ಯವನ್ನು ಸೌರವ್ ಹತ್ರ ಹೇಳದಂತೆ ಕೇಳುತ್ತಾರೆ. ಆದರೆ ಆರೋಹಿ ಮೊದಲು ಒಪ್ಪುವುದಿಲ್ಲ. ಆದರೆ ಕೊನೆಗೆ ಅವರು ತುಂಬಾ ಕೇಳಿದಾಗ ಒಪ್ಪುತ್ತಾಳೆ. ಮಾತು ಸಹ ಕೊಡುತ್ತಾಳೆ. ನಂತರ ಅಲ್ಲಿಂದ ನೇರ ದೇವಸ್ಥಾನಕ್ಕೆ ಹೋಗುತ್ತಾಳೆ. ದೇವರಲ್ಲಿ ಪ್ರಾರ್ಥಿಸಿ ನಂತರ ಮನೆಗೆ ಬರುತ್ತಾಳೆ. ಮನೆಗೆ ಬಂದ ಮೇಲೆ ಮನೆಯವರು ವಿಚಾರಿಸಿದಾಗ ದೇವಸ್ಥಾನಕ್ಕೆ ಹೋಗಿದ್ದೆ ಎಂಬ ಅರ್ಧ ಸತ್ಯ ಹೇಳುತ್ತಾಳೆ. ರೂಮ್ಗೆ ಹೋಗುತ್ತಾಳೆ. ಅಷ್ಟರಲ್ಲಿ ಮತ್ತೆ ಅವಳಿಗೆ ಅನಾಮಧೇಯ ಕರೆ ಬರುತ್ತದೆ. ಮನೆಯವರಿಗೆ ಇವಳ ಬಗ್ಗೆ ಕಾಳಜಿ ಆಗುತ್ತದೆ. ಮುಂದೆ ಏನಾಗತ್ತೆ ಅನ್ನೋದನ್ನ ನೋಡೋಣ. ಆರೋಹಿ ರೂಮ್ಗೆ ಹೋಗುತ್ತಾಳೆ. ಅಲ್ಲಿ ಸೌರವ್ ಕೂತಿದ್ದಾನೆ. ಸೌರವ್, ಆಹೋರಿ ಆರೋಹಿ ಎಲ್ಲಿಗೆ ಹೋಗಿದ್ರಿ? ಅದು ಅದು ನಿಮಗೆ ಹೇಳೋಕೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡಿ. ಇಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಮತ್ತ್ಯಾಕೆ ತಡವರಿಸಿದ್ರಿ? ಇಲ್ಲ, ಅದು ನಿಮಗೆ ತಿಳಿಸದೆ ಹೋಗಿದ್ದೆ ಅಲ್ವಾ, ಅದಕ್ಕೆ. ಪರವಾಗಿಲ್ಲ, ನೀವು ನನ್ನ ಕೇಳಲೇಬೇಕಾದ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಚಿಂತೆ ಇರುತ್ತೆ ಅಲ್ವಾ, ಅದಕ್ಕೆ ಕೇಳಿದೆ. ಪ್ರಭಾತ್ ಚಿಕ್ಕಪ್ಪ ನೋಡಿದರೆ ಆ ಥರ ಹೇಳಿದ್ರು. ಇವರು ನೋಡಿದರೆ ಎಲ್ಲವನ್ನೂ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾದರೆ ಚಿಕ್ಕಪ್ಪ ಹೇಳಿದ್ದು ಚಿಕ್ಕಪ್ಪ ಹೇಳಿದ ಸೌರವ್ ಸತ್ಯಾನಾ ಅಥವಾ ನಾನು ಈಗ ನೋಡ್ತಿರೋ ಸೌರವ್ ಸತ್ಯಾನಾ? ನನಗೇನೂ ಅರ್ಥ ಆಗ್ತಿಲ್ಲ. ಮನಸ್ಸಲ್ಲೇ ಯೋಚಿಸುತ್ತಾ ನಿಂತಳು. ಆರೋಹಿ ಆರೋಹಿ ಎಂದು ಸೌರವ್ ಕರೆದ. ಯೋಚನೆಯಿಂದ ಹೊರಬಂದಳು. ಹಾ, ಏನು ಯೋಚನೆ ಮಾಡ್ತಿದ್ದೀರಾ? ಏನೂ ಇಲ್ಲ. ನಿಮಗೆ ಏನಾದರೂ ಬೇಕಿತ್ತಾ? ಇಲ್ಲ, ಏನೂ ಬೇಡ. ಅಷ್ಟರಲ್ಲಿ ಅಕ್ಷತಾ ಇವರಿಬ್ಬರಿಗೂ ಕಾಫಿ ತಂದಳು. ಆರೋಹಿಗೆ ಕೊಟ್ಟು ಸೌರವ್ಗೆ ಕೊಡಲು ಮುಂದಾದಳು. ಅಷ್ಟರಲ್ಲಿ ಆರೋಹಿ, ಅಕ್ಷತಾ ಬೇಡ, ಅವರು ಕಾಫಿ ಕುಡಿಯಲ್ಲ, ಅವರು ಗ್ರೀನ್ ಟೀ ಕುಡಿತಾರೆ. ಸರಿ ಬಾಬಾ, ಈಗಲೇ ಹೋಗಿ ನಿಮಗೆ ಗ್ರೀನ್ ಟೀ ತಗೊಂಡು ಬರ್ತೀನಿ. ಸೌರವ್, ಅಕ್ಷತಾ ಅವರೇ ಬೇಡ, ಕಾಫಿನೇ ಕೊಡಿ. ಒಂದು ದಿನ ಕಾಫಿ ಕುಡಿದ್ರೆ ಏನೂ ಆಗಲ್ಲ, ಕಾಫಿ ಕೊಡಿ, ಪರವಾಗಿಲ್ಲ. ಪರವಾಗಿಲ್ಲ ಬಾವಾ, ನಿಮಗೆ ಗ್ರೀನ್ ಟೀ ತಗೊಂಡು ಬರ್ತೀನಿ. ಬೇಡ, ಕಾಫಿ ಕುಡಿತೀನಿ ಕೊಡಿ. ಸರಿ ಬಾವಾ, thank you ಎಂದನು ಸೌರವ್. ಬಾವಾ ಪ್ಲೀಸ್, ನನಗೆ ನೀವು ತಾವು ಅವರೇ ಇವರೇ ಅಂತ ಹೇಳಬೇಡಿ. ನಾನು ನಿಮ್ಮ ನಾದಿನಿ, ಹೆಸರಿಂದ ಏಕವಚನದಲ್ಲಿ ಕರೆಯಿರಿ. ಸೌರವ್, ಅದು ಆಗಲ್ಲ, ನಾನು ಯಾವುದೇ ಹೆಣ್ಣಿಗೂ ಏಕವಚನದಲ್ಲಿ ಮಾತಾಡಿಸೋಕೆ ಆಗಲ್ಲ, ಕ್ಷಮಿಸಿ. ಯಾಕೆ ಬಾವಾ? ಸಮಯ ಬಂದಾಗ ನಾನೇ ಹೇಳ್ತೀನಿ. ಸರಿ ಬಾವಾ. ಅಕ್ಷತಾ ಅಲ್ಲಿಂದ ಹೊರಟು ಹೋದಳು. ಸೌರವ್, ಆರೋಹಿ ಅವರೇ, ನೀವು ನನ್ನ ಹತ್ರ ಏನಾದರೂ ಹೇಳಬೇಕು ಅಂತ ಇದ್ದೀರಾ? ಆರೋಹಿ ಯೋಚಿಸುತ್ತಾ ನಿಂತಿದ್ದಳು. ಆರೋಹಿ ಅವರೇ, ಆರೋಹಿ ಅವರೇ, ಹಾ, ಏನಾದರೂ ಹೇಳಿದ್ರಾ? ನೀವು ನನ್ನ ಹತ್ರ ಏನಾದರೂ ಹೇಳಬೇಕು ಅಂತ ಇದ್ದೀರಾ ಎಂದು ಕೇಳಿದೆ. ಇಲ್ಲ, ನಾನು ನಿಮ್ಮ ಜೊತೆ ಮಾತನಾಡಬಹುದಾ ಎಂದನು ಸೌರವ್.
ಆರೋಹಿ ಮತ್ತೆ ಏನೋ ಯೋಚಿಸುತ್ತಾ ನಿಂತಿದ್ದಳು. ಆರೋಹಿ ಅವರೇ, ಹಾ, ನಾನು ನಿಮ್ಮ ಜೊತೆ ಮಾತನಾಡಬಹುದಾ? ಹಾ ಹಾ ಮಾತಾಡಿ. ಏನಾದರೂ ಸಮಸ್ಯೆ ಆಗಿದೆನಾ? ಇಲ್ವಲ್ಲ, ಯಾಕೆ? ನೀವು ಏನೋ ಗಾಢವಾಗಿ ಯೋಚನೆ ಮಾಡ್ತಿದ್ದೀರಾ ಅಂತ ಅನಿಸ್ತು, ಅದಕ್ಕೆ ಕೇಳಿದೆ. ಹಾಗೇನಿಲ್ಲ, ನೀವು ಹೇಳಿ. ಇಲ್ಲ, ಇನ್ನೊಮ್ಮೆ ಯಾವಾಗಾದರೂ ಹೇಳ್ತೀನಿ. ಸರಿ ಎಂದು ಉತ್ತರ ಕೊಟ್ಟವಳೇ ಆ ರೂಮ್ನಿಂದ ಹೊರಗೆ ಬಂದಳು. ಅವಳು ರೂಮ್ನಿಂದ ಹೊರಬರುತ್ತಿದ್ದಂತೆಯೇ ಯಾರದೋ ಧ್ವನಿ ಆರು ಎಂದು ಕರೆಯುತ್ತಿತ್ತು. ಆ ಧ್ವನಿ ಕೇಳಿದಂತೆಯೇ ಆರೋಹಿ ಮುಖದಲ್ಲಿ ಎಲ್ಲಿಲ್ಲದ ಪ್ರಸನ್ನತೆ. ಸುತ್ತಮುತ್ತ ನೋಡುತ್ತಾ ಹಂಸ ಎಂದು ನುಡಿದಳು. ಆ ಕಡೆಯಿಂದ ಯಾರೋ ಆರೋಹಿ ಎಂದು ಬಂದು ತಪ್ಪಿಕೊಂಡರು. ಹಂಸ, ನೀನೇನಿಲ್ಲಿ? ನನಗೆ ನಂಬೋಕೆ ಆಗ್ತಿಲ್ಲ ಎಂದಳು ಆರೋಹಿ. ಹಂಸ ಇವಳ ಕೈಗೆ ಜಿಗುಟಿದಳು. ಆರೋಹಿ ಹಾ ಎಂದಳು. ಹಂಸ, ನಂಬಿಕೆ ಬಂತಾ ಎಂದಳು ಹಂಸ. ಬಂದ ತಕ್ಷಣ ನಿನ್ನ ತರಲೆ ಕೆಲಸ ಶುರು ಮಾಡಿದ್ಯಾ ಎಂದಳು ಆರೋಹಿ. ನಾನಿರೋದೇ ಹೀಗೆ, ಗೊತ್ತು ತಾನೇ ನಿನಗೆ? ಗೊತ್ತಮ್ಮ ಗೊತ್ತು, ಆದರೆ ನೀನು ಇಲ್ಲಿ ಹೇಗೆ? ಅದು ಇಷ್ಟು ಸಡನ್ನಾಗಿ ಒಂದು ಮಾತು ತಿಳಿಸಿಲ್ಲ ನನಗೆ. ಎಲ್ಲ ಓಕೆ ತಾನೇ, ಏನಾಯ್ತು? ಅಮ್ಮ ತಾಯಿ, ಬಂದ ತಕ್ಷಣ ಶುರು ಮಾಡಿದ್ಯಾ ನಿನ್ನ ಪಿಟೀಲ್ನ? ತಾವು ಸಡ ಸಡನ್ನಾಗಿ ಮದುವೆ ಆಗ್ಬೋದು, ನಾವು ಸಡನ್ನಾಗಿ ನಿಮ್ಮನ್ನು ನೋಡೋಕೆ ಬರಬಾರ್ದಾ ಎಂದಳು ಹಂಸ. ಅಷ್ಟರಲ್ಲಿ ಸೌರವ್ ಬಂದು, ನಿಮ್ಮ ಸ್ನೇಹಿತೆ ಸಡನ್ನಾಗಿ ಮದುವೆ ಆಗಿಲ್ಲ, ನನಗೆ ಅವ ಅವಸರ ಇತ್ತು, ಅದಕ್ಕೆ ಅವರು ನನ್ನ ಮದುವೆ ಆದರು. ಇದರಲ್ಲಿ ನಿಮ್ಮ ಸ್ನೇಹಿತೆದೇನು ತಪ್ಪಿಲ್ಲ, ತಪ್ಪೇ ಇಲ್ಲ ಎಂದ. ಫೋಟೋದಲ್ಲಿ ಇವರನ್ನು ನೋಡಿ ಮದುವೆ ಆದರೆ ಇವರನ್ನೇ ಅಂತ ನಿರ್ಧಾರ ಮಾಡಿ ಆಗಿಂದಾಗಲೇ ಮದುವೆ ನಿಶ್ಚಯ ಮಾಡಿಸಿಕೊಂಡೆ. ಹೌದು, ಯಾರು ತಾನೇ ಇಷ್ಟಪಡಲ್ಲ ಹೇಳಿ ನಿಮ್ಮ ಫ್ರೆಂಡ್ನ? ಇಷ್ಟು ಮುಕ್ತತೆ ತುಂಬಿರೋ ರು ಎಲ್ಲಿ ಸಿಗ್ತಾರೆ? ಹಂಸ, ಅದಂತೂ ನಿಜ ಬಿಡಿ. ಸೌರವ್, ಕ್ಷಮಿಸಿ, ನಾನು ಯಾರು ಅಂತ ಹೇಳದೆ ಇಷ್ಟೊಂದು ಮಾತಾಡಿಬಿಟ್ಟೆ. ನಾನು ಸೌರವ್, ನಿಮ್ಮ ಫ್ರೆಂಡ್ ಆರೋಹಿ ಅವರ ಹಸ್ಬೆಂಡ್. ಸೌರವ್ ಏನು ಮಾತಾಡದೆ ನಿಂತು ಬಿಟ್ಟಳು ಹಂಸ. ಹಾ ಸೌರವ್, ಸೌರವ್ ಬಲ್ಲಾಳ್. ಹಂಸ, ಆರೋಹಿ ಎಂದು ಉದ್ಗರಿಸುತ್ತಾ ಆರೋಹಿ ಕಡೆ ಪ್ರಶ್ ಪ್ರಶ್ನಾರ್ಥಕವಾಗಿ ದೃಷ್ಟಿ ಬೀರಿದಳು. ಆರೋಹಿ ಗಾಬರಿಗೊಂಡು ನಿಂತಿದ್ದಳು. ಅಷ್ಟರಲ್ಲಿ ಆಕರ್ಷ್ ಬಂದ. Akarsh, Hamsa, what a surprise, ನೀನಿಲ್ಲಿ? ಲಂಡನ್ನಿಂದ ಯಾವಾಗ ಬಂದೆ? ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ? ಆರೋಹಿ, ಅಣ್ಣ ಹಂಸ ನಿಮಗೆ ಮೊದಲೇ ಗೊತ್ತಾ? ಇವಳು ನನ್ನ ಆಪ್ತ ಗೆಳತಿ. ಆಕರ್ಷ್, ಹಾ ಗೊತ್ತು ಆರೋಹಿ, ನಾನು ಲಂಡನ್ನಲ್ಲಿ ಇದ್ದಾಗ ಇವಳು ನನ್ನ ಪಕ್ಕದ ಮನೆಯಲ್ಲಿ ಇವಳ ಅಪ್ಪ ಅಮ್ಮನ ಜೊತೆ ಇದ್ದಳು. ಆದರೆ ನಿನಗೆ ಹೇಗೆ ಪರಿಚಯ? ಇವಳು ವರ್ಷಕ್ಕೊಮ್ಮೆ ನಮ್ಮ ಹಳ್ಳಿಗೆ ಬರ್ತಿದ್ಲು. ಇವಳ ಅಜ್ಜಿ ತಾತ ಅಲ್ಲೇ ಅಲ್ವಾ ಇದ್ದಿದ್ದು, ಆಗಿನಿಂದ ನನಗೆ ಆಪ್ತ ಗೆಳತಿ. ಸಚ್ ಅ ಸ್ಮಾಲ್ ವರ್ಲ್ಡ್ ಎಂದನು ಆಕರ್ಷ್. ಆರೋಹಿ, ಹಾ ಅಣ್ಣ, ಪ್ರಪಂಚ ತುಂಬಾ ಚಿಕ್ಕದು. ಯಾರು ಎಲ್ಲಿ ಯಾವಾಗ ಭೇಟಿ ಆಗ್ತಾರೋ, ಆ ಭೇಟಿ ಯಾರ ಜೀವನವನ್ನು ಬದಲಾಯಿಸುತ್ತೋ, ಯಾರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸುತ್ತೋ ಒಂದು ಗೊತ್ತಿಲ್ಲ. ಮನಸ್ಸಿಗೆ ಬಂದ ಮಾತು ಹಾಗೆ ಹೇಳಿಬಿಟ್ಟಳು.
ಆಕರ್ಷ್, ಆರೋಹಿ ಏನು ಮಾತಾಡ್ತಿದೀಯಾ? ನನಗೇನೂ ಅರ್ಥ ಆಗ್ತಿಲ್ಲ, ಒಂದು ನಿಮಿಷ. ಹೌದು ಹಂಸ, ಯಾಕೆ ಏನು ಮಾತಾಡ್ತಿಲ್ಲ? ನೀನು ಈ ಥರ ಶಾಂತವಾಗಿರೋದನ್ನು ನಾನು ನೋಡೇ ಇಲ್ಲ. ಯಾವಾಗಲೂ ಹರಳು ಹುರಿದ ಹಾಗೆ ಪಟಪಟ ಅಂತ ಪಟಾಕಿ ಥರ ಮಾತಾಡ್ತಾನೆ ಇರ್ತೀಯಾ. ಹಂಸ, ಏನಾಯ್ತು? ಯಾಕೆ ಎಷ್ಟು ಶಾಂತವಾಗಿದೆಯಾ? ಆರೋಹಿ ಏನೂ ಹೇಳದಂತೆ ಸನ್ನೆ ಮಾಡುತ್ತಾಳೆ. ಹಂಸ, ಹಾಗೇನಿಲ್ಲ, ಈಗ ತಾನೇ ಬಂದಿದ್ದೀನಿ, ಜೆಟ್ ಲ್ಯಾಗ್ ಅಷ್ಟೆ. ಆರೋಹಿ, ಅವಳು ಈಗ ಬಂದಿದ್ದಾಳೆ, ಸ್ವಲ್ಪ ಸಮಯ ವಿಶ್ರಾಂತಿ ಮಾಡಲಿ ಬಿಡಿ. ಹಂಸ ಬಾ, ನಾನು ನಿನಗೆ ರೂಮ್ ತೋರಿಸ್ತೀನಿ. ಹಂಸ ಮುಖದಲ್ಲಿದ್ದ ಉತ್ಸಾಹ ಸಂಪೂರ್ಣ ಕುಗ್ಗಿ ಅಲ್ಲಿ ಪ್ರಶ್ನೆಗಳ ಛಾಯೆ ಮನೆ ಮೂಡಿತ್ತು. ಅವಳಲ್ಲಿ ಕೇಳಲು ಸಾವಿರಾರು ಪ್ರಶ್ನೆಗಳು. ಆದರೆ ಆರೋಹಿ ಆ ಪ್ರಶ್ನೆಗಳನ್ನು ಎದುರಿಸಲು ಸಿದ್ಧವಾಗಿಲ್ಲ ಎಂಬುದು ಹಂಸಾಗೆ ಅರಿವಾಯಿತು. ಇಬ್ಬರೂ ಮೌನವಾಗಿ ಅತಿಥಿ ಕೊಠಡಿ ಕಡೆ ನಡೆದರು. ಇಬ್ಬರೂ ಮಾತಾಡಲು ನೂರಾರು ಮಾತುಗಳಿದ್ದರೂ ಆ ಕ್ಷಣಕ್ಕೆ ಇಬ್ಬರನ್ನು ಮೌನ ಆವರಿಸಿತ್ತು. ರೂಮ್ ಒಳಗೆ ಹೋದರು. ಹಂಸ ಮಾತು ಶುರು ಮಾಡಬೇಕು ಅಷ್ಟರಲ್ಲಿ ಆರೋಹಿ, ಹಂಸ, ಈ ರೂಮ್ ಇಷ್ಟ ಆಯ್ತಾ ನಿನಗೆ? ಏನೇ ಬೇಕಾದರೂ ಕೇಳು ನನ್ನ, ಏನು ಸಂಕೋಚ ಮಾಡ್ಕೋಬೇಡ. ನನಗೆ ಗೊತ್ತು ನೀನು ಸಂಕೋಚ ಪಡಲ್ಲ, ಆದರೂ ಹೇಳೋದು ನನ್ನ ಕರ್ತವ್ಯ. ಇದನ್ನ ನಿನ್ನ ಮನೆ ಅಂತ ಭಾವಿಸು. ಎಲ್ಲಿಯೋ ನೋಡುತ್ತಾ ಪಟಪಟ ಅಂತ ಹೇಳಿದಳು. ಹಂಸ ರೂಮ್ ಬಾಗಿಲು ಹಾಕಿದಳು. ನಾನು ಹೋಗಿ ಏನಾದರೂ ತಿನ್ನೋಕೆ ತರ್ತೀನಿ, ರೆಸ್ಟ್ ಮಾಡು ಅಂತ ಬಾಗಿಲ ಕಡೆ ಹೋದಳು ಆರೋಹಿ. ಹಂಸ, ಆರು ನಿಂತ್ಕೋ. ಆರೋಹಿ, ರೆಸ್ಟ್ ಮಾಡು, ಆಮೇಲೆ ಸಿಗ್ತೀನಿ. ಹಂಸ, ಆರು ನಿನಗೆ ಗೊತ್ತು ನನಗೆ ಯಾವತ್ತೂ ಜೆಟ್ ಲ್ಯಾಗ್ ಆಗಲ್ಲ ಅಂತ. ನನಗೆ ರೆಸ್ಟ್ ಅವಶ್ಯಕತೆ ಇಲ್ಲ. ನನಗೀಗ ಇರೋದು ಒಂದೇ ಅವಶ್ಯಕತೆ, ಅದು ಸತ್ಯದ ಅವಶ್ಯಕತೆ. ಆರು, ಏನಿದೆಲ್ಲ? ಪ್ಲೀಸ್ ನನಗೆ ಹೇಳು, ಏನು ನಡೀತಿದೆ ಇಲ್ಲಿ? ಈ ಸೌರವ್ ಯಾರು? ಸೌರವ್ ನಿನ್ನ ಗಂಡ ಅಂದರೆ ಹಾಗಾದರೆ ಅವನು? ನನಗೆ ತುಂಬ ಗೊಂದಲ ಆಗ್ತಿದೆ, ಪ್ಲೀಸ್ ಏನು ಅಂತ ಹೇಳು. ಆರೋಹಿ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದೀಯಾ? ಯಾವ ಸತ್ಯದ ಬಗ್ಗೆ ಕೇಳ್ತಿದೀಯಾ? ಹಂಸ, ಆರು ಏನು ಗೊತ್ತಿಲ್ಲ ಅನ್ನೋ ಥರ ಮಾತಾಡಬೇಡ, ನೀನು ಸೌರವ್ನ ಅಲ್ಲ. ಆರೋಹಿ, ಹಂಸ ರೆಸ್ಟ್ ಮಾಡು, ತುಂಬ ದೂರದಿಂದ ಬಂದಿದೀಯಾ, ಈಗ ರೆಸ್ಟ್ ಮಾಡು. ಹಂಸ, ಆರು ನನಗೆ ರೆಸ್ಟ್ ಅವಶ್ಯಕತೆ ಇಲ್ಲ, ಪ್ಲೀಸ್ ನನಗೆ ಹೇಳು ಇದೆಲ್ಲ ಏನು ಅಂತ. ನಾನು ಟೋಟಲ್ ಕನ್ಫ್ಯೂಸ್ ಆಗಿದ್ದೀನಿ, please tell me the truth. ಇದೆಲ್ಲ ಏನು ಅಂತ ಕೇಳಿದರೆ ನಾನು ಏನು ಹೇಳಲಿ ಅಂದಳು ಆರೋಹಿ. ಸೌರವ್ ಯಾರು? ಅವರು ನನ್ನ ಗಂಡ. ಹಾಗಾದರೆ ಅವರು? ಹಂಸ ಪ್ಲೀಸ್, ಸೌರವ್ ನನ್ನ ಗಂಡ, ಅವರ ಜೊತೆ ನನ್ನ ಮದುವೆ ಆಗಿದೆ. ಸೌರವ್ ನನ್ನ ವರ್ತಮಾನ ಹಾಗೂ ಭವಿಷ್ಯ, ಇದನ್ನು ಅರ್ಥ ಮಾಡ್ಕೊ. ನನ್ನ ಅತೀತವನ್ನು ಕೆದಕೋ ಪ್ರಯತ್ನ ಮಾಡಬೇಡ ದಯವಿಟ್ಟು. ಹಂಸ, ಏನಾಯಿತು ಅಂತ ಆದರೂ ಹೇಳು ಆರು, ಸಮಯ ಬಂದಾಗ ಎಲ್ಲ ಹೇಳ್ತೀನಿ, ಈಗ ಏನೂ ಕೇಳಬೇಡ ಪ್ಲೀಸ್. ಸರಿ ಆಯಿತು.
ಹಂಸ, ಆಯ್ತು ಆರು, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ನೀನು ಏನೇ ಮಾಡಿದ್ರೂ ಸರಿಯಾಗೇ ಇರುತ್ತೆ. ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಾನು ನಿನ್ನ ಜೊತೆ ಇದ್ದೀನಿ. ಆ್ಯಂಡ್ ಭವಿಷ್ಯದಲ್ಲಿ ನಿನಗೆ ಏನೇ ಸಮಸ್ಯೆ ಬಂದರೂ ನಾನು ಇದ್ದೀನಿ ಅನ್ನೋದನ್ನು ಮರಿಬೇಡ. ಆರೋಹಿ, ಹಾ Hamsa, thank you so much ನನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ. ಈ ಸತ್ಯ don't worry, ಈ ಸತ್ಯ ನನ್ನಲ್ಲೇ ಇರುತ್ತೆ. ಆದರೆ ಆರು, ಈ ಸತ್ಯ ನೀನೇ ಹೇಳಿಬಿಡು, ತಡ ಆಗೋಕ್ಕೂ ಮುಂಚೆ. ಸಮಯ ಬಂದಾಗ ಎಲ್ಲರಿಗೂ ಈ ಸತ್ಯ ಗೊತ್ತಾಗುತ್ತೆ. ಆ ಸಮಯ ಬಂದಾಗ ಎಲ್ಲರಿಗೂ ಎಲ್ಲ ಗೊತ್ತಾಗುತ್ತೆ ಎಂದಳು ಆರೋಹಿ. ಸರಿ, ಈಗ ನನಗೆ ಏನಾದರೂ ತಿನ್ನೋಕೆ ಕೊಡ್ತೀಯಾ? ತುಂಬ ಹಸಿವಾಗಿದೆ. ಪಾಪ ಅಲ್ವಾ ನಾನು? ಆರೋಹಿ, ಹೌದಾ, ಯಾರು ಪಾಪ? ಆರು, ನನಗೆ ಕಾಡಿಸ್ಬೇಡ, ನಿನಗೆ ಗೊತ್ತು ನನಗೆ ಹಸಿವು ತಡೆಯೋಕೆ ಆಗಲ್ಲ ಅಂತ. ಆಯಿತು ಕಣಮ್ಮ ಬಕಾಸುರನ ಸಹೋದರಿ, ಈಗಲೇ ತರ್ತೀನಿ. ಏನು ತಿಂತೀಯಾ? ನನಗೆ ನೀನು ಮಾಡ್ತೀಯಲ್ಲ ಸ್ಪೆಷಲ್, ಅದು ಬೇಕು. ಅದಾ? ಹ್ಞೂ. ಅಯ್ಯೋ, ಇಲ್ಲಿ ಅದನ್ನು ಹೇಗೆ ತರಲಿ, ನಂಗೆ ಗೊತ್ತಿಲ್ಲ, ನನಗೆ ಅದು ಬೇಕು. ಹಂಸ, ಆರು, ಸರಿ ಟ್ರೈ ಮಾಡ್ತೀನಿ ಅಂತ ಅಡುಗೆ ಮನೆ ಕಡೆಗೆ ಹೋದಳು. ಆರೋಹಿ ಅಡುಗೆ ಮನೆಯಲ್ಲಿ ಏನೋ ಹುಡುಕಲು ಮುಂದಾದಳು. ಅಕ್ಷತಾ, ಅಕ್ಕ ಏನು ಮಾಡ್ತಿದೀಯಾ, ಏನು ಹುಡುಕ್ತಿದೀಯಾ? ಆ ನನ್ನ ಗೆಳತಿಗೆ ನಾನು ಮಾಡುವ ಮುಸುಕಿನ ಜೋಳದ ಒಂದು ಸ್ಪೆಷಲ್ ತಿಂಡಿ ಬೇಕಂತೆ. ಇಲ್ಲಿ ಮುಸುಕಿನ ಜೋಳ ಎಲ್ಲ ತ ಎಲ್ಲಿ ತರಲಿ? ಅಕ್ಷತಾ, ಮುಸುಕಿನ ಜೋಳನ? ಹಾಗಂದ್ರೇನು? ಮುಸುಕಿನ ಜೋಳ ಅಂದರೆ ಮುಸುಕಿನ ಜೋಳ ಸುಟ್ಟು ಅಥವಾ ಬೇಯಿಸಿಕೊಂಡು ಉಪ್ಪು ಹಾಕೊಂಡು ತಿಂತಾರಲ್ಲ ಅದು. ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಅಕ್ಕ ಎಂದಳು ಅಕ್ಷತಾ. ಹೇಗೆ ಇವಳಿಗೆ ಹೇಳೋದು? ಹಾ, ಅದೇ ಸಿಟೀಲಿ ಎಲ್ಲರೂ ಕಾರ್ನ್ ಕಾರ್ನ್ ಅಂತಾರಲ್ಲ ಅದು, ಎಲ್ಲಿ ತರಲಿ? ಅಕ್ಷತಾ ಒಂದು ಡಬ್ಬ ತೆಗೆದುಕೊಂಡು, ಅಕ್ಕ ಇದೆ ಅಲ್ವಾ? ಹಾ ಇದೆ. ಇದು ಹೇಗೆ? ಇದಕ್ಕೆ ಸ್ವೀಟ್ ಕಾರ್ನ್ ಅಂತಾರೆ, ಯಾವಾಗಲೂ ಸಿಗುತ್ತೆ ಇಲ್ಲಿ. Thank you Akshata, ನನ್ನ ಸಮಸ್ಯೆ ದೂರ ಮಾಡಿದೆ ಎಂದಳು ಆರೋಹಿ. ಅಕ್ಷತಾ, ಏನು ಮಾಡ್ತೀಯಾ? ಮಾಡಿದ ಮೇಲೆ ನಿನಗೂ ಕೊಡ್ತೀನಿ, ತಿನ್ನುವಿಯಂತೆ. ನಾನೇದ್ರೂ ಸಹಾಯ ಮಾಡ್ಲಾ? ಪರವಾಗಿಲ್ಲ, ನಾನು ಮಾಡ್ತೀನಿ. ಕಾರ್ನ್ನ ಬೇಯಿಸಿ ಒಂದು ಬಟ್ಟಲಿಗೆ ಹಾಕಿದಳು. ನಂತರ ಈರುಳ್ಳಿ, ಟೊಮೆಟೊ, ಬೇಯಿಸಿದ ಆಲೂಗಡ್ಡೆ, ದಾಳಿಂಬೆಯ ಬೀಜ, ಸ್ವಲ್ಪ ಒಣದ್ರಾಕ್ಷಿ, ಹಾಗೆ ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಹಾಕಿದಳು. ಹಪ್ಪಳ ಹುರಿದು ಅದನ್ನು ಪುಡಿ ಮಾಡಿ ಆ ಮಿಶ್ರಣಕ್ಕೆ ಹಾಕಿದಳು. ಅಕ್ಷತಾಗೆ ರುಚಿ ತೋರಿಸಿದಳು. ಅಕ್ಷತಾ, ಅಕ್ಕ ಇದರಲ್ಲಿ ಏನೋ ಮಿಸ್ ಆಗಿದೆ. ಆರೋಹಿ, ಹಾ, ಹುಳಿ ಇಲ್ಲ ಇದರಲ್ಲಿ. ಊರಲ್ಲಿದ್ದಾಗ ಹಸಿ ಮಾವಿನಕಾಯಿ ಹಾಕ್ತಿದ್ದೆ, ಆದರೆ ಇಲ್ಲಿ ಮಾವಿನಕಾಯಿ ಎಲ್ಲಿ ತರೋದು? ಮಾವಿನಕಾಯಿನ? ಹಾ ಅಕ್ಕ, ತಗೊಳ್ಳಿ ಆಮ್ಚೂರ್ ಪೌಡರ್. ಹಾಗಂದ್ರೆ ಇದು ಮಾವಿನಕಾಯಿಯ ಪುಡಿ, ಇದು ಮಾವಿನಕಾಯಿಯ ಹುಳಿ ಕೊಡುತ್ತೆ. ಆರೋಹಿ ಮಾವಿನಕಾಯಿಯ ಪುಡಿ ಹಾಕಿದಳು. ಆಗ ಅಕ್ಷತಾ ರುಚಿ ನೋಡಿ ತುಂಬ ಖುಷಿಪಟ್ಟಳು. ಕೊನೆಗೆ ಪುಟ್ಟ ಪುಟ್ಟ ಬಟ್ಟಲುಗಳಿಗೆ ಹಾಕಿ ಮೇಲೆ ಖಾರ ಬೂಂದಿ ಮತ್ತು ಕೊತ್ತಂಬರಿ ಸೊಪ್ಪಿನಿಂದ ಅಲಂಕಾರ ಮಾಡಿದಳು. ನಂತರ ಎಲ್ಲರನ್ನೂ ಕರೆದು ತಿನ್ನಲು ಕೊಟ್ಟಳು. ಸೌರವ್ ಸಹ ತಿಂದ. ಮತ್ತೊಮ್ಮೆ ಅವಳ ಮೇಲೆ ಪ್ರೀತಿ ಆಯಿತು ಅವನಿಗೆ. ಆರೋಹಿ ಅವರೇ, ನಿಮ್ಮ ಕೈ ರುಚಿ ಅದ್ಭುತ ಎಂದನು ಸೌರವ್. ಮನೆಯವರೆಲ್ಲ ಅದೇ ಹೇಳಿದರು. ನಂತರ ಎಲ್ಲರಿಗೂ ಹಂಸಾಳ ಪರಿಚಯ ಮಾಡಿಸಿದಳು. ಅಷ್ಟರಲ್ಲಿ ಆರೋಹಿ ತಾತ ರಮಾನಂದರು ಬಂದರು. ತಾತ, ಪುಟ್ಟವ್ವ ಹಾ ತಾತ ಎಂದು ಕೂಗಿ ಅಪ್ಪಿಕೊಂಡಳು ಆರೋಹಿ. ಪುಟ್ಟವ್ವ, ಹೆಂಗಿದೀಯವ್ವ? ನಾನು ಚೆನ್ನಾಗಿದ್ದೀನಿ ತಾತ. ಹೋಗು ತಾತ, ನಾನು ನಿನ್ನ ಜೊತೆ ಮಾತಾಡಲ್ಲ. ಯಾಕವ್ವ, ಮತ್ತೆ ನನಗೆ ಒಂದು ಮಾತು ಹೇಳದೆ ಹೋಗಿಬಿಟ್ಟೆ ನೀನು? ಇಲ್ಲ ಕಣವ್ವ, ನಮ್ಮ ಗೌರಿ ಕರು ಹಾಕಿದಾಳೆ, ಅದಕ್ಕೆ ಹೋದೆ ಕಣವ್ವ. ತಾತ ಏನು ಹೇಳ್ತಿದೀಯಾ? ಗೌರಿ ಕರು ಹಾಕಿದಾಳ? ಹೇಗಿದ್ದಾಳೆ ಗೌರಿ? ಚಂದಾಗಿದ್ದಾಳವ್ವ. ಈಗ ನೀವು ಹೋಗಂಗಿಲ್ಲ, ನಾನು ಹನ್ನೊಂದು ದಿನ ಇಲ್ಲೇ ಇರ್ತೀನಿ, ನೀವು ಇರಬೇಕು. ಇಲ್ಲ ಪುಟ್ಟವ್ವ, ನಾನು ಇಲ್ಲಿ ಇರೋಕೆ ಬಂದಿಲ್ಲ, ನಿಮ್ಮಿಬ್ಬರನ್ನ ನಮ್ಮೂರಿಗೆ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ. ತಾತ ಏನು ಹೇಳ್ತಾ ಇದ್ದೀರಾ? ಹ್ಞೂ ಕಣವ್ವ, ನಿನ್ನ ಮದುವೆ ನಮ್ಮೂರಾಗೆ ನೋಡಬೇಕು ಮಾಡಬೇಕು ಅಂತ ಇದ್ದೆ. ನಿನ್ನ ಪಲ್ಲಕ್ಕಿ ಹಳ್ಳಿ ಮನೆಯಿಂದ ಹೊರಡಬೇಕಿತ್ತು, ಆದರೆ ಅದು ಆಗಲಿಲ್ಲ. ಈಗಲಾದರೂ ಬಾವ್ವ. ಎಲ್ಲರೂ ಸ್ಪ ಸ್ತಬ್ಧವಾಗಿ ನಿಂತರು. ಆರೋಹಿ ಏನೂ ಹೇಳದ ಸ್ಥಿತಿ. ಒಂದು ಕಡೆ ಚಿಕ್ಕ ವಯಸ್ಸಿನಿಂದ ತಂದೆಗಿಂತ ಹೆಚ್ಚಾಗಿ ನೋಡಿಕೊಂಡ ತಾತ, ಇನ್ನೊಂದು ಕಡೆ ಇಷ್ಟು ವರ್ಷ ತಾನು ಹಂಬಲಿಸಿದ ತಂದೆಯ ಪ್ರೀತಿ. ಅವಳಿಗೆ ಇಬ್ಬರೂ ಮುಖ್ಯ. ಆದರೆ ಈಗ ಆಯ್ಕೆಯ ಸಂದರ್ಭ ಬಂದಿದೆ. ಧರ್ಮ ಸಂಕಟದಲ್ಲಿ ಸಿಕ್ಕಿಕೊಂಡಿದ್ದಾಳೆ. ಏನೂ ತೋಚುತ್ತಿಲ್ಲ. ಮನಸ್ಸಲ್ಲೇ ಸಾವಿರ ಪ್ರಶ್ನೆಗಳು. ಕೊನೆಗೆ ತಾತನ ಮೇಲಿನ ಅಕ್ಕರೆಯಿಂದ ತಾತನ ಜೊತೆ ಹೋಗುವುದೇ ಸರಿ ಅಂದುಕೊಂಡಳು. ತಕ್ಷಣ ತಂದೆಯ ಮುಖ ನೋಡಿದಳು. ಅವರು ಏನು ಅಂದುಕೊಂತಾರೋ ಎಂಬ ಚಿಂತೆ. ಆಗ ಮತ್ತಷ್ಟು ಸಂಕಟ ಶುರುವಾಯಿತು. ಇದನ್ನು ಅರಿತ ಭವಾನಿ ಪ್ರಸಾದ್, ಮಾವ ಕರ್ಕೊಂಡು ಹೋಗಿ ನಿಮ್ಮ ಮೊಮ್ಮಗಳನ್ನ, ಅವಳ ಮೇಲೆ ನಮ್ಮೆಲ್ಲರಿಗಿಂತ ನಿಮಗೆ ಹೆಚ್ಚಿನ ಅಧಿಕಾರ ಇರೋದು. ಆರೋಹಿ ತಂದೆಯ ಮುಖ ನೋಡಿದಳು. ಭವಾನಿ ಪ್ರಸಾದ್ ತಾತನ ಜೊತೆ ಹೋಗುವಂತೆ ಸನ್ನೆ ಮಾಡಿದರು. ಆರೋಹಿ ತಕ್ಷಣ ಗಂಡನ ಮುಖ ನೋಡಿದಳು. ಸೌರವ್ ಸಹ ಹೋಗೋಣ ಎಂಬಂತೆ ಸನ್ನೆ ಮಾಡಿದ. ಆರೋಹಿ ಬಟ್ಟೆ ಜೋಡಿಸಲು ಹೋದಳು. ಎಲ್ಲ ಜೋಡಿಸಿಕೊಂಡು ಬಂದಳು. ಆದರೆ ಕೆಳಗಡೆ ಆಗಲೇ ಎಷ್ಟೊಂದು ಬ್ಯಾಗುಗಳು ಪ್ಯಾಕ್ ಆಗಿದ್ದವು. ಇವುಗಳನ್ನು ನೋಡಿ ಆಶ್ಚರ್ಯ. ಆರೋಹಿ, ಚಿಕ್ಕಮ್ಮ, ದೊಡ್ಡಮ್ಮ, ಈ ಲಗೇಜ್? ಭವಾನಿ ಪ್ರಸಾದ್, ನಾವೆಲ್ಲ ಹಳ್ಳಿಗೆ ಬರ್ತಿದ್ದೀವಿ. ಆರೋಹಿಗೆ ತಡೆಯಲಾಗದ ಸಂತೋಷ. ಏನೂ ಹೇಳಲು ತೋಚುತ್ತಿಲ್ಲ. ತಂದೆಯನ್ನು ಬಿಗಿಯಾಗಿ ಅಪ್ಪಿಕೊಂಡಳು. Thank you ಅಪ್ಪ. ಎಲ್ಲರೂ ಹಳ್ಳಿಗೆ ಹೊರಟರು. ಆದರೆ ಆರೋಹಿ ಚಿಕ್ಕಮ್ಮ ಯಾವುದೋ ಕೆಲಸ ಇದೆ ಅಂತ ಇಲ್ಲೇ ಉಳಿದಳು. ರಾತ್ರಿ ಹೊತ್ತಿಗೆ ಎಲ್ಲರೂ ಹಳ್ಳಿ ತಲುಪಿದರು. ಊರಿನ ಜನ ಇವರನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ನವಜೋಡಿಗೆ ಪುಷ್ಪಗಳ ವರ್ಷ ಸುರಿಸಿ ಸ್ವಾಗತಿಸಿದರು. ಊರಿನ ಜನ ಕುಪ್ ಕುಣಿದು ಕುಪ್ಪಳಿಸಿ ಇವರನ್ನು ಮನರಂಜಿಸಿದರು. ತಾತ ಎಲ್ಲರಿಗೂ ಉಳಿಯಲು ವ್ಯವಸ್ಥೆ ಮಾಡಿದರು. ಆರೋಹಿಗೆ ಇದೆಲ್ಲ ಕನಸು ಎಂಬಂತೆ ಭಾಸವಾಯಿತು. ತಕ್ಷಣ ತನ್ನ ಕೋಣೆಗೆ ಹೋಗಿ ತನಗೆ ತಾನೇ ಚಿವುಟಿ ಪರಿಚ್ ಪರೀಕ್ಷಿಸಿಕೊಳ್ಳಲು ಇದು ಕನಸಲ್ಲ ಸತ್ಯ ಎನ್ನುವುದು ಮತ್ತೆ ಮತ್ತೆ ಸಾಬೀತಾಯಿತು. ತಕ್ಷಣ ಅವಳ ದೃಷ್ಟಿ ಆ ಕೋಣೆಯಲ್ಲಿದ್ದ ಕಾಲಚಕ್ರ ಮಣಿಗಳ ಮೇಲೆ ಬಿತ್ತು. ಆಗ ಅವಳಿಗೆ ಇಷ್ಟ ಮತ್ತು ಸ್ವಾಸ್ಥ್ಯ ಹೇಳಿದ ಮಾತು ನೆನಪಾಯಿತು. ಅವರು ಹೇಳಿರ್ತಾರೆ, ಆರೋಹಿ, ಈ ಕಾಲಚಕ್ರ ಮಣಿಗಳು ತುಂಬ ಅಮೂಲ್ಯ. ಇವು ನಿನ್ನ ಜೀವನಕ್ಕೆ ಬಂದಿವೆ ಅಂದರೆ ನಿನ್ನ ಜೀವನದಲ್ಲಿ ತುಂಬ ಖುಷಿಗಳನ್ನು ತುಂಬುತ್ತೆ, ಆದರೆ ಅಷ್ಟೇ ಸಂಕಷ್ಟಗಳನ್ನು ತಂದೊಡ್ಡುತ್ತೆ. ಈ ಮಣಿಗಳನ್ನು ಕಾಪಾಡೋದು ನಿನ್ನ ಜವಾಬ್ದಾರಿ. ಆದರೆ ಮಣಿಗಳನ್ನು ನಿನ್ನಿಂದ ಪಡೆದುಕೊಳ್ಳೋರು ದುಷ್ಟರು ತುಂಬಾ ಪ್ರಯತ್ನ ಪಡ್ತಾರೆ. ಆದರೆ ಈ ಮಣಿಗಳು ಯಾವುದೇ ವಿಕಲ್ಪದಲ್ಲೂ ಅವರ ಕೈ ಸೇರಬಾರದು. ಹಾ, ಇನ್ನೊಂದು, ಈ ಮಣಿಗಳನ್ನು ನೀನು ಪ್ರಯೋಗಿಸಬಹುದು. ಆದರೆ ಈ ಮಣಿಗಳನ್ನು ನಿಸ್ವಾರ್ಥ ಭಾವದಿಂದ ಪ್ರಯೋಗಿಸಿದರೆ ನಿನಗೆ ಒಳ್ಳೆಯದಾಗುತ್ತೆ. ಆದರೆ ಸ್ವಾರ್ಥ ಭಾವದಿಂದ ಪ್ರಯೋಗಿಸಿದರೆ ನಿನ್ನ ಜೀವನದಲ್ಲಿ ಬಿರುಗಾಳಿಯೇ ಏಳುತ್ತದೆ. ಅಷ್ಟೇ ಅಲ್ಲ, ನೀನು ಮಣಿಗಳನ್ನು ಒಳ್ಳೆ ಕೆಲಸಕ್ಕೆ ಬಳಸಿ ಅತೀತವನ್ನು ಬದಲಿಸುವ ಪ್ರಯತ್ನ ಮಾಡಿದರೆ ನಿನ್ನ ಜೀವನದಲ್ಲಿ ಪ್ರಳಯವನ್ನೇ ಉದ್ಭವ ಮಾಡುತ್ತದೆ ಈ ಮಣಿಗಳು, ಎಚ್ಚರಿಕೆ. ಇದನ್ನೆಲ್ಲ ನೆನೆಸಿಕೊಂಡು ಆರೋಹಿ ಮಣಿಗಳನ್ನು ತನ್ನ ಜೊತೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದಳು. ಆ ಮಣಿಗಳಿಗೆ ಪೂಜಿಸಿದಳು. ಅಷ್ಟರಲ್ಲಿ ತಾತ ಊಟಕ್ಕೆ ಅಣಿ ಮಾಡಿ ಎಲ್ಲರಿಗೂ ಊಟಕ್ಕೆ ಕರೆದರು. ಎಲ್ಲರೂ ಸಂತೋಷದಿಂದ ಊಟ ಮಾಡಿದರು. ನಂತರ ಎಲ್ಲರೂ ಸ್ವಲ್ಪ ಸಮಯ ಕೂತು ಮಾತಾಡಿದರು. ಸಿಟಿಯಿಂದ ದೂರ, ಕೆಲಸದ ಒತ್ತಡವಿಲ್ಲದೆ ಎಲ್ಲರೂ ಸಂತೋಷದಿಂದ ಹರಟೆ ಹೊಡೆದರು. ಮಲಗಲು ಹೋಗಬೇಕು ಅಂದುಕೊಂಡಾಗ ಕರೆಂಟ್ ಹೋಯಿತು. ಲಾಲ್ಟೆನ್ ಹಚ್ಚಿದರು. ನಂತರ ಎಲ್ಲರೂ ಹೊರಗಡೆ ಅಂಗಳದಲ್ಲಿ ಪುಟ್ಟ ಪುಟ್ಟ ಮಂಚ ಹಾಕಿಕೊಂಡು ಕೂತರು. ತಾತ ಎಲ್ಲರಿಗೂ ಕತೆ ಹೇಳಿದ್ರು. ಹೇಗೆ ನಿದ್ದೆ ಹತ್ತಿತೋ ತಿಳಿಯದೆ ಎಲ್ಲರೂ ಸುಖನಿದ್ರೆಗೆ ಜಾರಿದರು. ಮಾರನೇ ದಿನ ಕೋಳಿ ಕೂಗಿದ ತಕ್ಷಣ ಎಲ್ಲರೂ ಎದ್ದರು. ಆರೋಹಿ ಎಲ್ಲರಿಗೂ ಸ್ನಾನಕ್ಕೆ ಅಣಿ ಮಾಡಿದಳು. ಎಲ್ಲರಿಗೂ ಟೀ ಕಾಫಿ ಕೊಟ್ಟಳು. ಹಳ್ಳಿ ಜೀವನ ಒಂದು ಥರ ಚಂದ ಎನಿಸಿತು ಅವರಿಗೆಲ್ಲ. ಸ್ನಾನ ಮುಗಿಸಿ ಬಂದ ಸೌ ಸೌರವ್ ರಂಗೋಲಿ ಹಾಕುತ್ತಾ ಕುಳಿತಿದ್ದ ಆರೋಹಿಯನ್ನು ನೋಡಿ ಕಳೆದು ಹೋದ. ಅಲ್ಲಿಗೆ ಹಂಸ ಬಂದಳು. ಹಂಸ, ರಂಗೋಲಿ ಚೆನ್ನಾಗಿದೆ ಅಲ್ವಾ? ಸೌರವ್ ಎಲ್ಲೋ ಕಳೆದು ಹೋಗಿದ್ದ. ಹಾ. ಹಂಸ, ಇಷ್ಟ ಆಯ್ತಾ? ಸೌರವ್ ಹಾ ಅಂತ ಎಂದನು. ತುಂಬಾ ಮುದ್ದಾಗಿದ್ದಾಳೆ ಅಲ್ವಾ? ಸೌರವ್ ಹಾ. ಹೌದಾ? ತಕ್ಷಣ ಎಚ್ಚೆದ್ದು, ನೀವಾ ಅದು ಅದು ಎಂದ. ಪರವಾಗಿಲ್ಲ ಬಿಡಿ, ಅವಳು ನಿಮ್ಮ ಹೆಂಡ್ತಿ, ಅವಳನ್ನು ನೋಡೋದ್ರಲ್ಲಿ ತಪ್ಪಿಲ್ಲ. ನಾನೇನು ಆರೋಹಿಗೆ ಹೇಳಲ್ಲ, ನಾನು ಡಿಸ್ಟರ್ಬ್ ಮಾಡಲ್ಲ ನೋಡಿ ನಿಮ್ಮ ಹೆಂಡ್ತಿನ ಎಂದು ಹೋದಳು. ಸೌರವ್ಗೆ ಹಂಸ ನೋಡಿದ್ದು ಒಂಥರ ಅನಿಸಿ ಅವಳಿಗೆ ಮುಖ ಕೊಟ್ಟು ಮಾತಾಡಲು ಆಗದೆ ಹೊರಟು ಹೋದ. ಸೌರವ್ ಅಲ್ಲಿಂದ ನೇರ ರೂಮ್ಗೆ ಹೋದ. ಆಕಾಂಕ್ಷ್ ಸಹ ಅವನನ್ನು ಹಿಂಬಾಲಿಸಿ ಹೋದ. ಆಕಾಂಕ್ಷ್ ಬಾವಾ ಬಾವಾ ಎಂದು ಕರೆದ. ಹಾ ಎಂದನು ಸೌರವ್. ಬಾವಾ ಬನ್ನಿ ಬಾವಾ. ಎಲ್ಲಿಗೆ? ಅದೆಲ್ಲ ಸರ್ಪ್ರೈಸ್, ಬನ್ನಿ ನನ್ನ ಜೊತೆ. ಸರಿ ಬರ್ತೀನಿ. ಬನ್ನಿ ಬೇಗ ಅಂತ ಕೈ ಹಿಡಿದು ಕರ್ಕೊಂಡು ಹೋದ ಆಕಾಂಕ್ಷ್. ಆಕಾಂಕ್ಷ್ ಎಲ್ಲಿಗೆ ಅಂತನಾದರೂ ಹೇಳು. ಆಕಾಂಕ್ಷ್ ಏನು ಹೇಳದೆ ಕರ್ಕೊಂಡು ಹೋದ. ಸೌರವ್ ಸಹ ಮೌನವಾಗಿ ಅವನ ಜೊತೆ ಹೋದ. ಆಕಾಂಕ್ಷ್ ಅವನನ್ನು ತೋಟಕ್ಕೆ ಕರೆದುಕೊಂಡು ಹೋದ. ಆಕಾಂಕ್ಷ್, ನನ್ನ ಇಲ್ಲಿಗ್ಯಾಕೆ ಕರ್ಕೊಂಡು ಬಂದೆ? ಸ್ವಲ್ಪ ಇರಿ ಬಾವಾ, ನಿಮಗೆ ಗೊತ್ತಾಗುತ್ತೆ. ಸೌರವ್ ಸುಮ್ಮನೆ ನಿಂತುಕೊಂಡ. ಬಾವಾ ನೀವು ಇಲ್ಲೇ ಇರಿ, ನಾನು ಈಗ ಬರ್ತೀನಿ. ಎಲ್ಲಿಗೆ ಹೋಗ್ತಿದೀಯಾ ಆಕಾಂಕ್ಷ್ ಎಂದನು ಸೌರವ್. ಈಗ ಬರ್ತೀನಿ ಬಾವಾ, ನೀವು ಇರಿ. ಆಕಾಂಕ್ಷ್ ಅಲ್ಲಿಂದ ಹೋದ. ಸೌರವ್ ತೋಟವನ್ನು ನೋಡುತ್ತಾ ನಿಂತ. ಅಷ್ಟರಲ್ಲಾಗಲೇ ಆ ತೋಟದ ಇನ್ನೊಂದು ಬದಿಯಲ್ಲಿ ಆರೋಹಿ ಬಂದಿದ್ದಳು. ಆರೋಹಿಯನ್ನು ಹಂಸ ಅಲ್ಲಿಗೆ ಕರೆದು ತಂದಿದ್ದಳು. ಹಂಸ ಅವಳನ್ನು ಅಲ್ಲೇ ಇರಲು ಹೇಳಿ ಅಲ್ಲಿಂದ ಹೋಗಿದ್ದಳು. ತುಂಬಾ ಸಮಯ ಆದರೂ ಹಂಸ ಬರಲಿಲ್ಲ. ಹಂಸ ಹಂಸ ಎಂದು ಕೂಗುತ್ತಾ ತೋಟದಲ್ಲಿ ಹುಡುಕಿದಳು ಆರೋಹಿ. ಈ ಕಡೆ ಸೌರವ್ ಸಹ ಆಕಾಂಕ್ಷಗಾಗಿ ಎದುರು ನೋಡುತ್ತಿದ್ದ. ಆರೋಹಿ ಹಂಸಾಳನ್ನು ಹುಡುಕುತ್ತಾ ಸೌರವ್ ಇದ್ದ ದಿಕ್ಕಿನೆಡೆ ಬಂದಳು. ಅಲ್ಲಿ ಸೌರವ್ ನಿಂತಿದ್ದ. ಅವನು ಆರೋಹಿಯ ಧ್ವನಿ ಕೇಳಿ ತಿರುಗಿ ನೋಡಿದ.
ಆರೋಹಿ ಅವರೇ, ನೀವು? ಅದು ಅದು ಎಂದು ಭಯಗೊಂಡವಳಂತೆ ತಡವರಿಸಿದಳು ಆರೋಹಿ. ನಾನು ನಿಮ್ಮ ಕಣ್ಣಿಗೆ ರಾಕ್ಷಸನ ಥರ ಕಾಣ್ತಿದ್ದೀನಾ ಎಂದನು ಸೌರವ್. ಅಯ್ಯೋ ಇಲ್ಲ, ಮತ್ತೆ ಯಾಕೆ ನನ್ನ ನೋಡಿದರೆ ಯಾವಾಗಲೂ ಹೆದರ್ಕೊಂಡು ತಡವರಿಸುತ್ತಾ ಮಾತಾಡ್ತೀರಾ? ಅದು ಅದು ಎಂದಳು ಆರೋಹಿ. ಇನ್ನು ಮುಂದೆ ಈ ಅದು ಇದು ಮಾತು ಬರಲೇಬಾರದು. ನಿನ್ ನನ್ನ ನಿಮ್ಮ ಗಂಡ ಅಂತ ಅಲ್ಲ, ಒಬ್ಬ ಒಳ್ಳೆ ಸ್ನೇಹಿತ ಅಂತ ಅಂದುಕೊಳ್ಳಿ. ಭಯ ಬೇಡ, ಆರಾಮಾಗಿ ಮಾತಾಡಿ. ಅದು ಎಂದಳು ಆರೋಹಿ. ಪ್ಲೀಸ್ ಆರೋಹಿ, ಸ್ವಲ್ಪ ಸಮಯ ನಾನು ನಿಮ್ಮ ಗಂಡ ಅನ್ನೋದನ್ನು ಮರೆತು ಬಿಡಿ. ನಾನು ನಿಮ್ಮ ಬಾಲ್ಯದ ಸ್ನೇಹಿತ ಅಂತ ಭಾವಿಸಿ. ಸರಿ, ನಿಮಗೆ ಬಾಲ್ಯದಲ್ಲಿ ಯಾರಾದರೂ ಸ್ನೇಹಿತರಿದ್ರಾ? ಅಂದರೆ ಹಂಸ ಅವರನ್ನು ಬಿಟ್ಟು ಬೇರೆ ಯಾರಾದರೂ ಫ್ರೆಂಡ್ಸ್ ಇದ್ರಾ? ಆರೋಹಿ ಅದೆಲ್ಲೋ ನೋಡುತ್ತಾ ಸಣ್ಣ ನಗು ಬೀರಿ ಹಾ ಎಂದು ಉತ್ತರಿಸಿದಳು. ಹೌದಾ, ಯಾರವರು ಎಂದನು ಸೌರವ್. ಆರೋಹಿ ಅದೇನೋ ನೆನಪಿಸಿಕೊಂಡಳು. ಆ ನೆನಪಿನಲ್ಲಿ ಗುಡುಗು, ಮಿಂಚು, ಮಳೆ, ಸಿಡಿಲು ಮತ್ತು ವಿಪರೀತ ಗಾಳಿ, ಮೈಮನ ನಡುಗುವ ವಾತಾವರಣ ಸ್ತಬ್ಧವಾಗಿ ನಿಂತಳು. ಏನಾಯಿತು ಆರೋಹಿಯವರೇ, ಯಾಕೆ ಹೀಗೆ ನಿಂತು ಬಿಟ್ಟಿರಿ? ಏನು ಯೋಚನೆ ಮಾಡ್ತಿದ್ದೀರಾ? ಯಾರು ಆ ನಿಮ್ಮ ಫ್ರೆಂಡ್? ಏನೂ ಇಲ್ಲ ಎಂದನು ಆರೋಹಿ. ನನ್ನ ನಿಮ್ಮ ಫ್ರೆಂಡ್ ಆಗಿ ಸ್ವೀಕಾರ ಮಾಡ್ತೀರಾ ಎಂದು ಕೈ ಚಾಚಿದ. ಆರೋಹಿ ಅವನ ಕೈ ಮೇಲೆ ಕೈ ಹಾಕಲು ಮುಂದಾದಳು. ಮತ್ತೆ ಅವಳ ಯೋಚನಾ ಲಹರಿಯಲ್ಲಿ ಅದೇ ಗಾಳಿ ಮಳೆ ಶುರುವಾಯಿತು. ಆರೋಹಿ ತನ್ನ ಕೈ ಹಿಂದೆ ತೆಗೆದುಕೊಂಡು ಹಿಂದೆ ಸರಿದಳು. ಸೌರವ್, ನನಗೆ ಗೊತ್ತು ನಿಮಗೆ ಇದೆಲ್ಲ ಹೊಸ ಅನುಭವ, ಇದ್ದಕ್ಕಿದ್ದಂತೆ ಡಿ ದಿಢೀರಂತ ಮದುವೆ, ಗೊತ್ತಿಲ್ಲದಿರುವವರ ಜೊತೆ ಜೀವನ, ಇದೆಲ್ಲ ಕಷ್ಟ ಆಗ್ತಿದೆ ಅಲ್ವಾ ನಿಮಗೆ? ಸರಿ ಹೋಗಲಿ ಬಿಡಿ, ನಮ್ಮ ಸ್ನೇಹಕ್ಕೆ ಇನ್ನೂ ಸಮಯ ಕೊಡಿ ಬಂದಿಲ್ಲ. ನಮ್ಮ ಸ್ನೇಹದ ಪಯಣವನ್ನು ನಾವು ಹಂತ ಹಂತವಾಗಿ ಪ್ರಾರಂಭಿಸೋಣ. ಮೊದಲು ಪರಿಚಯ, ನಂತರ ಇಷ್ಟ ಕಷ್ಟಗಳ ಬಗ್ಗೆ ಮಾತು, ನಂತರ ಸ್ನೇಹ, ತದನಂತರ ಆಪ್ತ ಸ್ನೇಹ. ಈಗ ಪರಿಚಯದಿಂದ ಶುರು ಮಾಡೋಣ. ನನ್ನ ಹೆಸರು ಸೌರವ್, ನಿಮಗೆ ಗೊತ್ತಿದೆ. ನಿಮ್ಮ ಹೆಸರು ಆರೋಹಿ, ಇದು ನನಗೆ ಗೊತ್ತು. ಈಗ ಮುಂದಿನ ಹಂತ ಇಷ್ಟ ಕಷ್ಟ. ನಿಮಗೆ ಏನಿಷ್ಟ ಏನಿಷ್ಟ ಇಲ್ಲ? ಆರೋಹಿ ಏನು ಮಾತಾಡದೆ ಅಲ್ಲಿಂದ ಹೊರಟು ಹೋದಳು. ತೋಟದಿಂದ ಹೊರ ಹೋಗುತ್ತಿದ್ದಳು. ಅಷ್ಟರಲ್ಲಿ ಅವಳ ಅಂತರಾಳ ಅವಳನ್ನು ಕರೆದು ನಿಲ್ಲಿಸಿತು. ಅವಳ ಅಂತರಾಳ, ಆರೋಹಿ ನಿಲ್ಲು, ಅವನು ನಿನ್ನ ಗಂಡ, ನೀನು ಒಪ್ಪಿ ಆದ ವಿವಾಹವಲ್ಲ ಇದು. ಆದರೆ ಈ ವಿವಾಹ ಬಂಧ ಆ ದೇವರು ಬೆಸೆದಿರುವ ಅನುಬಂಧ, ಅದನ್ನು ನೀನು ಒಪ್ಪಲೇಬೇಕು. ನನಗೆ ಗೊತ್ತು ನೀನು ಈ ವಿವಾಹದ ಬಂಧವನ್ನು ಮನಸಾರೆ ನಿಭಾಯಿಸೋ ಪ್ರಯತ್ನ ಮಾಡ್ತಿದೀಯ. ಆದರೆ ಕೆಲವು ಕಹಿ ಘಟನೆಯ ಕಪ್ಪು ಛಾಯೆ ನಿನ್ನನ್ನು ತಡಿತಾ ಇದೆ. ಆದರೆ ನೀನು ಆ ಛಾಯೆಯಿಂದ ಹೊರಬರಬೇಕು. ಸೌರವ್ ಅವರು ತಮ್ಮ ಕಡೆಯಿಂದ ಈ ಸಂಬಂಧವನ್ನು ಗಟ್ಟಿ ಮಾಡೋಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ನಿನಗಾಗಿ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಎಷ್ಟೋ ಜನ ಗಂಡಸರು ಮದುವೆ ಆದ ತಕ್ಷಣವೇ ಹೆಂಡತಿಯನ್ನು ಒಬ್ಬಳು ಮನುಷ್ಯಳು ಅಂತಾನೂ ಭಾವಿಸದೆ ಅವಳು ಭೋಗದ ವಸ್ತು ಅನ್ನೋ ಥರ ನಡ್ಕೋತಾರೆ. ಆದರೆ ಸೌರವ್ ಅವರು ಅಷ್ಟು ಪ್ರೀತಿಯಿಂದ ನಿನಗೆ ಕಂಫರ್ಟ್ ಆಗಲಿ ಅಂತ ಎಷ್ಟು ಚೆನ್ನಾಗಿ ಕಾಳಜಿ ಮಾಡ್ತಿದ್ರು. ಅವರು ತುಂಬ ಒಳ್ಳೆಯವರು. ಅವರೇ ನಿನ್ನ ಜೊತೆ ಸ್ನೇಹದ ಹಸ್ತ ಚಾಚ್ತಿದ್ದಾರೆ. ಈ ವಿವಾಹ ಸಫಲ ಆಗೋಕೆ ಇಬ್ಬರೂ ಪ್ರಯತ್ನ ಮಾಡಬೇಕು. ಅವರು ದೊಡ್ಡ ಮನಸ್ಸು ಮಾಡಿ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ನೀನು ಹಿಂದು ಮುಂದು ಯೋಚಿಸದೆ ನಿನ್ನ ಕಡೆಯಿಂದ ಹೆಜ್ಜೆ ಸಾಗಿಸು. ಆರೋಹಿ, ಹಾ, ನೀನು ಹೇಳ್ತಿರೋದು ಸರಿ. ನಡೆಯೋಕೆ ಶುರು ಮಾಡದೆ ಗಮ್ಯದತ್ತ ಸಾಗಲು ಸಾಧ್ಯವಿಲ್ಲ. ಈ ವಿವಾಹ ಅಪ್ಪನ ಆಸೆ, ಅದು ನೆರವೇರಲೇಬೇಕು. ನಾನು ಹಿಂದೆ ನೋಡದೆ ಮುಂದೆ ಸಾಗ್ತೀನಿ ತನ್ನ ಅಂತರಾತ್ಮಕ್ಕೆ ಹೇಳಿದಳು. ಆರೋಹಿ ಮತ್ತೆ ಹಿಂದೆ ತಿರುಗಿ ಸೌರವ್ ಇದ್ದ ಜಾಗಕ್ಕೆ ಹೋದಳು. ಸೌರವ್, ಆರೋಹಿ ಅವರೇ, ಏನಾಯ್ತು? ಯಾಕೆ ಹೀಗೆ ಓಡಿ ಬಂದ್ರಿ? ಆರೋಹಿ, ಫ್ರೆಂಡ್ಸ್ ಅಂತ ಮುಗ್ಧ ಮಗುವಿನಂತೆ ಅವನ ಮುಂದೆ ಕೈ ಚಾಚಿದಳು. ಸೌರವ್ ತುಂಬಾ ಸಂತೋಷದಿಂದ ಅವಳ ಕೈ ಮೇಲೆ ಕೈ ಇಟ್ಟ. Thank you so much Aarohi ಅವರೇ. ಈಗ ನಿಮಗೆ ಏನಿಷ್ಟ ಏನಿಷ್ಟ ಇಲ್ಲ ಅಂತ ಹೇಳಿ. ಅದೆಲ್ಲ ನಾನು ಹೇಳಿ ನಾವು ತಿಳ್ಕೊಳ್ಳೋದು ಅಥವಾ ನೀವು ಹೇಳಿ ನಾನು ತಿಳ್ಕೊಳ್ಳೋದಲ್ಲ. ಸ್ನೇಹದ ಹಾದಿಯಲ್ಲಿ ಮುಂದೆ ಸಾಗುತ್ತಾ ಸಾಗುತ್ತಾ ಇಬ್ಬರು ಅರ್ಥ ಮಾಡ್ಕೊಳ್ಳೋದು. ಸಮಯದ ಜೊತೆ ಈ ಸ್ನೇಹ ಗಟ್ಟಿ ಆಗೋಕೆ ಆ ಚಿಕ್ಕ ಚಿಕ್ಕ ಕ್ಷಣಗಳೇ ಅಡಿಪಾಯ. ಮೊದಲೇ ಎಲ್ಲ ಹೇಳೋದು ಬೇಡ ಪ್ಲೀಸ್. ಸೌರವ್, ನನ್ನ ಸ್ನೇಹನ ನೀವು ಒಪ್ಕೊಂಡಿದ್ದೀರಾ ಅಷ್ಟೇ ಸಾಕು ನನಗೆ. ನೀವು ಹೇಳ್ತಿರೋದು ಸರಿಯಾಗಿದೆ. ಸಮಯನೇ ನಮ್ಮ ನಡುವಿನ ಇಷ್ಟ ಕಷ್ಟಗಳನ್ನು ಹೊರಹಾಕಲಿ. Thank you ಎಂದಳು ಆರೋಹಿ. ಆದರೆ ಆರೋಹಿಯವರೇ, ನಾನು ನಿಮ್ಮ ಹತ್ರ ಒಂದು ಸತ್ಯ ಹೇಳಬೇಕು. ಆರೋಹಿ, ಬೇಡ. ನನ್ನಲ್ಲೇ ಹೇಳೋಕಾಗದ ಹೇಳಲೇಬೇಕಾದ ಸತ್ಯಗಳಿವೆ. ಅವುಗಳನ್ನು ಹೇಳದ ಹೊರತು ನಿಮ್ಮ ಸತ್ಯ ಕೇಳೋದು ತಪ್ಪು. ಸಮಯ ಬಂದಾಗ ನಾನು ಸತ್ಯ ಹೇಳ್ತೀನಿ. ಆಗಲೇ ನನಗೂ ನಿಮ್ಮ ಸತ್ಯ ತಿಳ್ಕೊಳ್ಳೋ ಹಕ್ಕು ಬರೋದು ಎಂದು ಮನಸ್ಸಲ್ಲೇ ನುಡಿದಳು. ಆರೋಹಿ ಅವರೇ, ಏನಾಯ್ತು? ಯಾಕೆ ಬೇಡ ಅಂತಿದ್ದೀರಾ? ಸ್ನೇಹದಲ್ಲಿ ಸತ್ಯ ಅಸತ್ಯತೆ ಬೇಕಾಗಿಲ್ಲ. ಅತೀತವನ್ನು ನೆನೆಯದೆ ಈ ವರ್ತಮಾನದ ಸ್ನೇಹವನ್ನು ಆಸ್ವಾದಿಸೋಣ. ಸರಿ ಆಯ್ತು. ನಿಮ್ಮ ಮಾತಲ್ಲಿ ಅದೇನೋ ಜಾದು ಇದೆ. ನೀವು ಏನೇ ಹೇಳಿದ್ರೂ ಸರಿ ಅನ್ಸುತ್ತೆ. ಮತ್ತೆ ನೀವು ಮದುವೆ ನಂತರ ನನ್ನ ಜೊತೆ ಇಷ್ಟೊಂದು ಮಾತಾಡಿದ್ದು ಇವತ್ತೇ. Thank you. Aarohi, ಎಳ್ನೀರು ಕುಡಿತೀರಾ? ಹಾ, ಈಗ ಯಾಕೆ ಈ ಪ್ರಶ್ನೆ ಎಂದನು ಸೌರವ್. ಗಂಗಣ್ಣ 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 ಬಂದು, ಏನವ್ವ ಆರೋಹಿ? ಐದು ಎಳ್ನೀರು ತಗೊಂಡು ಹಾಗೆ ಸ್ವಲ್ಪ ತಿನ್ನೋಕೇನಾದ್ರೂ ತಗೊಂಡು ತೋಟದ ಮನೆಗೆ ಬಾ. ಅಲ್ಯಾರಿದಾರವ್ವ? ಹಾ ಆರೋಹಿ ಅವರೇ, ಅಲ್ಲಿ ಯಾರಿದ್ದಾರೆ? ಐದು ಎಳ್ನೀರು ಯಾಕೆ ಎಂದನು ಸೌರವ್. ಅಲ್ಲಿ ಆಕಾಂಕ್ಷ್, ಹಂಸ ಮತ್ತೆ ಆಕರ್ಷಣ್ಣ ಇದ್ದಾರೆ. ಇದೆಲ್ಲ ಅವರದೇ ಉಪಾಯ, ನಮ್ಮಿಬ್ಬರನ್ನು ಜೊತೆ ಸೇರಿಸೋಕೆ. ಸೌರವ್, ಹೋ, ಅದಕ್ಕ ಆಕಾಂಕ್ಷನನ್ನ ಅಷ್ಟು ಅವಸರದಿಂದ ಕರ್ಕೊಂಡು ಬಂದಿದ್ದು? ಆರೋಹಿ, ಬೇಗ ತಗೊಂಡು ಬಾ ಗಂಗಣ್ಣ. ಆಯ್ತು ಕಣವ್ವ. ಇಬ್ಬರು ತೋಟದ ಮನೆಗೆ ಬಂದರು. ಅಲ್ಲಿ ಮೂರು ಜನ ಕೂತಿದ್ದರು. ಹಂಸ, ಆರು ಅದು ಆಕಾಂಕ್ಷ್ ಬಾವ ಸರಿ ಬಾವ, ಸಾರಿ ಬಾವ. ಆಕಾಂಕ್ಷ್, ಸಾರಿ ಕೇಳೋ ಅವಶ್ಯಕತೆ ಇಲ್ಲ. ನೀವು ಮಾಡಿದ್ದು ನನಗೆ ಒಳ್ಳೆಯದೇ ಆಯಿತು. Thank you ಹಂಸ ಎಂದಳು ಆರೋಹಿ.
ಅಂತೂ ನಾವು ಮಾಡಿದ ಕೆಲಸ ನಿಮಗೆ ಬೇಸರ ಮಾಡಿಲ್ಲ. ಸರಿ ಬನ್ನಿ ಕೂತ್ಕೊಳ್ಳಿ. ಎಲ್ಲರೂ ಸಂತೋಷದಿಂದ ಎಳನೀರು ಕುಡಿದು ಸ್ವಲ್ಪ ತಿಂಡಿ ತಿಂದು ಮನೆ ಕಡೆ ನಡೆದರು. ಅದೇ ಸಮಯಕ್ಕೆ ಆರೋಹಿಗೆ ಯಾವುದೋ ಕರೆ ಬಂತು. ಅವಳು ಗಾಬರಿಯಿಂದ ಫೋನ್ ಕಟ್ ಮಾಡಿದಳು. ಮುಂದೇನಾಯಿತು? ಆರೋಹಿ ಸತ್ಯ ಏನು? ಅವಳ ಸ್ನೇಹವೇ ಅವಳ ಜೀವನದ ರಹಸ್ಯನಾ? ಸೌರವ್ ಯಾವ ಸತ್ಯ ಹೇಳಬೇಕು ಅಂತ ಇದ್ದ? ಆರೋಹಿಗೆ ಕರೆ ಮಾಡ್ತಿರೋರು ಯಾರು? ಆರೋಹಿ ಮತ್ತು ಸೌರವ್ ಸ್ನೇಹ ಅವರಿಬ್ಬರನ್ನು ಬಿಡಿಸದ ಬಂಧದಲ್ಲಿ ಬಂಧಿಸುತ್ತಾ? ಕಾದು ನೋಡಬೇಕು. ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕಂದ್ರೆ ನೀವು ಮುಂದಿನ ಎಪಿಸೋಡ್ಗೋಸ್ಕರ ಕಾಯಬೇಕಾಗತ್ತೆ. ಸೊ ಮುಂದಿನ ಭಾಗದಲ್ಲಿ ಈ ಕತೆ ಮುಂದುವರಿಯುತ್ತೆ. ಅಲ್ಲಿಯವರೆಗೂ ತಪ್ಪದೆ ನಿರೀಕ್ಷಿಸಿ. ಕತೆ ಇಷ್ಟ ಆದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ನನ್ನು ನಾವು ನಾಳೆ ನೋಡೋಣ. Thank you so much. Bye.